ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕುಸುಮ ಅವರು ತರಾಟೆಗೆ ತೊಗೊಂಡಿದ್ದಾರೆ. ಈ ಕಡೆ ಸೂಪರ್ವೈಸರ್ ಹಾಗೆ ಇದ್ದಾನೆ. ಹಾಗಿದ್ರೆ ಭಾಗ್ಯ BREAKING NEWS ಆಗ್ತಿದ್ದಾರೆ. ಟಿವಿಲಿ ಪ್ರಸಾರ ಆಗ್ತಿದ್ಯಾ ಭಾಗ್ಯ ಒಂದು ಡಿಶ್, ಹಾಗೆ ಭಾಗ್ಯ ಕೈ ಚುಲಕ ಏನಾಗ್ತದೆ, ಕೈ ರುಚಿ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಯಾರಪ್ಪ ನನಗಿಂತ ಚೆನ್ನಾಗಿ ವತ್ಸಾವ್ಗೆ ರಸಾಯನ ಮಾಡೋದು, ನಾನು ತಿಂದು ಟೇಸ್ಟ್ ಮಾಡಲೇಬೇಕಲ್ಲ, ಅವ್ರು ಯಾರು ಅನ್ನೋದು ನಾನು ನೋಡಲೇಬೇಕಲ್ಲ ಅಂದ್ಕೊಂಡು ಕುಸುಮಾರು 5 ಸ್ಟಾರ್ ಹೋಟೆಲ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ಅಲ್ಲಿ ಹಿತಾಗ್ರಹಾಚಾರನ ಕೂಡ ಆಲ್ರೆಡಿ ಬಿಡಿಸಿದ್ದಾರೆ. ಈ ಕಡೆ ನನಗೆ ಒತ್ಸಾವ್ಗೆ ರಸಾಯನ ಬೇಕು ಅಂದಾಗ ಒಂದು ನಿಮಿಷ ಅಂತ ಹೇಳಿ ಹೋಗಿ ಆರ್ಡರ್ ಕೊಡ್ತಾರೆ. ಇಲ್ಲಿ ಭಾಗ್ಯ ಕೂಡ ಹೇಗೆ ಮಾಡುದು ಅಂತ ತನ್ನ ಅಸಿಸ್ಟೆಂಟ್ಗೆ ತೋರಿಸ್ತಾ ಆ ಒತ್ಸಾವ್ಗೆ ರಸಾಯನನ ಕೂಡ ಮಾಡಿ ಈ ಕಡೆ ಹಿತ ಟೇಬಲ್ಗೆ ಒತ್ಸಾವ್ಗೆ ರಸಾಯನನ ತಂದು ಕೊಡ್ತಾರೆ. ತಗೊಳ್ಳಿ ಮೇಡಮ್, ಮ್ಯಾಗ್ನಿಫರಾ ಮೂಸಾ ನೂಡಲ್ಸ್ ಅಂತ ಹಿತ ಹೇಳ್ತಿದ್ರೆ, ಸುಮ್ಮನೆ ರಾಮ, ವತ್ಸಾವ್ಗೆ ರಸಾಯನಕ್ಕೆ ಇಂಗ್ಲೀಷಲ್ಲಿ ಟಸ್ಸು ಪುಸು ಅಂತ ಇಟ್ಬಿಟ್ಟು ಇಷ್ಟು ದೊಡ್ಡ ಹೆಸರು ಇಟ್ಬಿಟ್ಟು ವತ್ಸಾವ್ಗೆ ರಸಾಯನಕ್ಕೆ ಏನು ಪೋಸ್ ತಗೋತಾ ಇದ್ದೀರಾ ಅಂದಾಗ ಇಲ್ಲಿ ಟೋಪಿ ಹಾಕ್ತಿದ್ರ ಜನಕ್ಕೆ ಅಂತ ಹೇಳ್ತಿದ್ರೆ, ಅಯ್ಯೋ ಇದು ಹೆಸರಿಂದ ಅಲ್ಲ ಮೇಡಮ್, ನಮ್ಮ ಶೆಫ್ ಕೈ ರುಚಿಯಿಂದ ಇಷ್ಟು ಚೆನ್ನಾಗಿರೋದು, ಜೊತೆಗೆ ಜನ ಮರಳಾಗಿರೋದು ಅಂತ ಹೇಳ್ತಿದ್ದಾರೆ ಇಲ್ಲಿ ಹಿತ. ಹೌದೌದು, ನಾನು ಕೂಡ ಕಂಡಿದ್ದೀನಿ. ನಿಜ ಹೇಳಬೇಕು ಅಂದರೆ ಅದನ್ನು ಟೇಸ್ಟ್ ಮಾಡಿ ಹೋಗ್ಲೇಬೇಕಾಗಿರೋದು ನಾನು, ನೀನಲ್ಲ, ಫಸ್ಟು ಟೇಸ್ಟ್ ಮಾಡಿ ಅಂತ ಹೇಳ್ತಿದ್ದಾಳೆ ಹಿತ ಕೂಡ. ನಂತರ ಇಲ್ಲಿ ಕುಸುಮ ಅವರು ಟೇಸ್ಟ್ ಮಾಡ್ತಾರೆ. ಇದೇನಿದು ನಾನು ಮಾಡ್ದಾಗೆ ಇದೆಯಲ್ಲ ಅಂತ ಅಂದ್ಕೊಂಡಿದ್ದೆ. ಗ್ರಹಚಾರ ಬಿಡಿಸೋಕೆ ಶುರು ಮಾಡ್ತಾರೆ. ಏನು ನಾನು ಮಾಡ್ದಾಗೆ ಮಾಡಿಬಿಟ್ಟು ಕಾಪಿ ಮಾಡಿಬಿಟ್ಟು ಇವಾಗ ನಾವು ಮಾಡಿರೋದು ನಮ್ಮ ಎಕ್ಸ್ಪರ್ಟ್ ಮಾಡಿರೋದು ಅಂತ ಪೋಸ್ಟ್ ಕೊಡ್ತಿದ್ರು. ಹೇಗಿದೆಲ್ಲ ಸಾಧ್ಯ ಅಂತ ಜೋರಾಗಿ ಗಲಾಟೆ ಮಾಡೋಕೆ ಶುರು ಮಾಡ್ತಿದ್ದಾರೆ ಕುಸುಮ ಅವರು. ಅಷ್ಟರಲ್ಲಿ ಸೂಪರ್ವೈಸರ್ ಬರ್ತಾರೆ. ಏನಾಯಿತು ಏನು ಅಂದಾಗ, ಯಾರಯ್ಯ ನೀನು ಅಂತ ಕೇಳ್ತಿದ್ರೆ, ಇಲ್ಲಿ ಏನೇ ಪ್ರಾಬ್ಲಮ್ ಆದರೂ ಸಾಲ್ವ್ ಮಾಡೋದು ನಾನೇ, ನಾನೇ ಸೂಪರ್ವೈಸರ್ ಅಂತ ಹೇಳ್ತಿದ್ದಾರೆ. ಏನಯ್ಯ ನಾನು ಮಾಡ್ದಾಗೆ ಮಾಡಿ ಕಾಪಿ ಮಾಡಿಬಿಟ್ಟು ನಾವು ಎಕ್ಸ್ಪೋರ್ಟ್ ಮಾಡಿರೋದು ನಮ್ಮ ಎಕ್ಸ್ಪೋರ್ಟ್ ಮಾಡಿರೋದು ಅಂತ ವತ್ಸಾವ್ಗೆ ರಸಾಯನ ಹೇಳ್ತಿದ್ಯಲ್ಲ ಅಂದಾಗ, ಇಲ್ಲ ಇದನ್ನು ನಮ್ಮ ಎಕ್ಸ್ಪೋರ್ಟೇ ಮಾಡಿರೋದು, ಅವ್ರು ತುಂಬ ಚೆನ್ನಾಗಿ ಮಾಡ್ತಾರೆ, ಅವ್ರು ಮಾಡ್ದಾಗೆ ಯಾರು ಕೂಡ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅಂತ ಮ್ಯಾನೇಜರ್ ಹೇಳ್ತಿದ್ದಾರೆ. ನಾನು ಕೂಡ ಕಂಡಿದ್ದೀನಿ, ನಾನು ಕೂಡ ತುಂಬ ಕಡೆ ವತ್ಸಾವ್ಗೆ ರಸಾಯನ ತಿಂದಿದ್ದೀನಿ, ಆದರೆ ಎಲ್ಲೂ ಕೂಡ ನಾನು ಮಾಡ್ದಾಗೆ ಇರೋಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಅಂಥ ಒಂದು ಐಟಮ್ ಯಾರಿಗೂ ಗೊತ್ತಿಲ್ಲದೆ ಇರೋದನ್ನು ನಾನು ಅದಕ್ಕೆ ಹಾಕ್ತೀನಿ ಅಂದಾಗ ಅದು ಐಟಮಿಂದ ಬರೋದಲ್ಲ, ಅವ್ರು ಮಾಡೋ ಕೈ ರುಚಿಯಿಂದ ಬರ್ತಕ್ಕಂಥದ್ದು ಅಂತ ಸೂಪರ್ವೈಸರ್ ಹೇಳ್ತಿದ್ದಾರೆ. ಬಟ್ ಇಲ್ಲಿ ಇಡೀ ಹೋಟೆಲ್ ಅವರು ತಿರುಗಿ ನೋಡೋ ರೀತಿ ಜಗಳ ಮಾಡ್ತಿದ್ದಾರೆ ಕುಸುಮ. ನಂತರ ಇಲ್ಲಿ ಕುಸುಮ ಅವ್ರ ಮಾತನ್ನು ಕೇಳಿ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಸುಮ್ಮನೆ ಏನೇನೋ ಮಾತಾಡಬೇಡಿ, ಇದನ್ನು ನಮ್ಮ ಎಕ್ಸ್ಪೋರ್ಟ್ ಮಾಡ್ತಿರೋದು ಅಂತ ಹೇಳ್ತಿದ್ದಾರೆ. ಈ ಕಡೆ ಹಿತವ್ರನ್ನ ಈ ಕಡೆ ಇವ್ರನ್ನ ಬಿಲ್ ಕೊಟ್ಟು ಕಳಿಸಿ ಅಂತ ಹೇಳ್ತಿದ್ದಾರೆ. ಈ ಕಡೆ ಕುಸುಮ ಅವರಂತೂ ಏನು ಮಾತಾಡ್ತಿದ್ದೀರಾ, ನಾನು ಇದಕ್ಕೆ ಎಂಥ ಐಟಮ್ ಹಾಕ್ತೀನಿ ಗೊತ್ತಾ, ಬರೀ ಏಲಕ್ಕಿ ಕಾಯಿ ಹಾಕೋದಿಲ್ಲ, ನಾನು ಬಾದಾಮಿನ ಹುರಿದು ಪುಡಿ ಮಾಡಿ ನಂತರ ಅದನ್ನು ಕೆಂಪು ಬರೋ ಥರ ಪುಡಿ ಮಾಡಿ ಅದನ್ನು ಹಾಲಿಗೆ ಬೆರೆಸಿ ರಸಾಯನಕ್ಕೆ ಹಾಕ್ತೀನಿ, ಅದರಿಂದನೇ ಈ ರುಚಿ ಬರುವುದು, ಅದರ ಹೊರತಾಗಿ ಯಾವುದೇ ಕಾರಣಕ್ಕೂ ಈ ರುಚಿ ಎಲ್ಲೂ ಕೂಡ ಸಿಗೋದಿಲ್ಲ ಅಂತ ಹೇಳ್ತಿದ್ದಾರೆ. ನೀವು ಹೇಗೆ ಮಾಡ್ತಿರೋ ಗೊತ್ತಿಲ್ಲ, ಇದನ್ನು ಮಾಡಿರೋದು ನಮ್ಮ ಎಕ್ಸ್ಪರ್ಟ್ ಕುಕ್ ಅಷ್ಟೇ.
ಅಂದಾಗ, ಇಲ್ಲ ಇದು ನಾನು ಮಾಡೋ ಥರನೇ ಇದೆ, ನಂದನ್ನೇ ಕಾಪಿ ಮಾಡಿದ್ದಾರೆ ಅಂತ ಹೇಳ್ತಿದ್ರೆ, ಈ ರೀತಿ ಎಲ್ಲ ಕೂಡ ಬಂದು ಹೇಳ್ತಿದ್ರೆ ನಾವು ಸುಮ್ಮನೆ ನೋಡ್ಕೊಂಡು ಇರೋಕ್ಕಾಗೋದಿಲ್ಲ. ನಮ್ಮ ಹೋಟೆಲ್ ಪ್ರೆಸ್ಟೀಜ್ ನಮಗೆ, ಸುಮ್ಮನೆ ಇಲ್ಲಿ ವಿನಾಕಾರಣ ಜಗಳ ತೆಗೆದು ಸೀನ್ ಕ್ರಿಯೇಟ್ ಮಾಡಬೇಡಿ, ಇಲ್ಲಿಂದ ಹೊರಡಿ ಅಂತಿದ್ರೆ ಏನು ದರ್ಶಿನಿ ಹೋಟೆಲಿಂದ ಇಷ್ಟು ದಿನ ತರಿಸ್ತಿರ್ತಾರಲ್ಲ, ಅದನ್ನು ಯಾರು ಮಾಡ್ತಿದ್ರು ಅಂತ ಅಂದ್ಕೊಂಡಿದ್ರ ನಾನೇ ಮಾಡ್ತಿದ್ದು. ಅದನ್ನು ನೋಡಿಕೊಂಡು ನಿಮ್ಮ ಶೆಫ್ ಈಗ ಮಾಡ್ತಿದ್ದಾರೆ ಅಂದ ಮಾತ್ರಕ್ಕೆ ಅದು ಅವ್ರದ್ದಾಗ್ಬಿಡತ್ತಾ? ಅವ್ರು ಯಾರು ಅನ್ನೋದನ್ನು ನಾನು ನೋಡಲೇಬೇಕು ಅಂತ ಹೇಳಿ ಎದ್ದು ನೋಡೋಕೆ ಹೋಗ್ತಿದ್ರೆ ಎಲ್ಲಿಗೆ ಹೋಗ್ತಿದ್ರ ನೀವು? ಈಗೆಲ್ಲ ಹೋಗೋಕೆ ಇದೆ ನಿಮ್ಮ ಅಡುಗೆ ಮನೆ ಅಂದ್ಕೊಂಡಿದ್ರ? ಇದು ಹೋಟೆಲ್ ಕಿಚನ್, ಇಲ್ಲಿಗೆಲ್ಲ ಆ ರೀತಿ ಹೋಗುವಾಗಿಲ್ಲ ಅಂತಿದ್ರು ಕೂಡ ಇಲ್ಲಿ ನಾನು ಹೋಗಲೇಬೇಕು ಅಂತ ದೊಡ್ಡದಾಗಿ ಗಲಾಟೆ ಮಾಡ್ತಿದ್ದಾರೆ. ನಾನು ಹೋಗಿ ನೋಡಲೇಬೇಕು, ನನ್ನ ಕೆಲಸ ಕಿತ್ಕೊಂಡಿದ್ದಾರೆ, ನನ್ನ ಮನೆಗೆ ಅದು ತುಂಬ ಅವಶ್ಯಕತೆ ಇತ್ತು, ಅವ್ರು ಯಾರು ಅಂತ ನೋಡಬೇಕು ಅಂತ ಹೇಳ್ತಿದ್ದಾರೆ. ಈ ಕಡೆ ಹಿತಾನ ಮತ್ತೆ ಕರೆದು ಈ ಕಡೆ ಬಿಲ್ ಕೊಟ್ಟು ಕಳಿಸಿ ಅಂತ ಹೇಳ್ತಿದ್ದಾರೆ ಸೂಪರ್ವೈಸರ್. ನಾನು ಬಿಲ್ ಕೊಟ್ಟೆ ಹೋಗ್ತೀನಪ್ಪ ಅಂತಂದರೆ, ಮೊದಲು ನೀವು ಇದೇ ರೀತಿ ಗಲಾಟೆ ಮಾಡ್ತಿದ್ರೆ ಸೆಕ್ಯೂರಿಟಿ ಕರೆದು ನಿಮ್ಮನ್ನು ಹೊರಗಡೆ ಕಳಿಸ್ಬೇಕಾಗತ್ತೆ, ಸುಮ್ಮನೆ ಹೊರಡಿ, ಇಲ್ಲೆಲ್ಲ ಬಂದು ಗಲಾಟೆ ಮಾಡಬೇಡಿ ಅಂತ ಹೇಳ್ತಿದ್ದಾರೆ ಸೂಪರ್ವೈಸರ್. ಈ ಕಡೆ ಮ್ಯಾಗ್ನಿಫೆರಾ ಮೂಸ ನೂಡಲ್ಸ್ನ ಹೇಳ್ಕೊಡ್ತಿದ್ದಾರೆ ಭಾಗ್ಯ. ಅಷ್ಟರಲ್ಲಿ ಗಲಾಟೆನ ನೋಡಿ ಏನು ಗಲಾಟೆ ಆಗ್ತದೆ ಅಂತ ನೋಡ್ತಿದ್ದಾರೆ. ಈ ಕಡೆ ಒಳಗಡೆ ಬಿಡೋಕ್ಕಾಗೋಲ್ಲ ಅಂತ ಸೂಪರ್ವೈಸರ್ ಹೇಳಿದ್ದಕ್ಕೆ ಸರಿ ಆಯಿತು, ಅವನ್ನೇ ಹೊರಗಡೆ ಕಳಿಸಿ ನಾನು ನೋಡಬೇಕು ಅಂತ ಹೇಳ್ತಿದ್ದಾರೆ. ಅದೆಲ್ಲ ಸಾಧ್ಯ ಇಲ್ಲ ಅಂತ ಸೂಪರ್ವೈಸರ್ ಹೇಳಿದ್ದಕ್ಕೆ ನನ್ನ ಕಣ್ಣಿರೋರ್ಗೆ ಶಾಪ ತಟ್ಟೆ ಬಿಡುವುದಿಲ್ಲ ಅಂತ ಕುಸುಮರು ಶಾಪ ಹಾಕ್ತಿದ್ದಾರೆ. ನಂತರ ಈ ಕಡೆ ಸೂಪರ್ವೈಸರ್, ನಾನು ಮರ್ಯಾದೆನೂ ಮರೆತು ದೊಡ್ಡವರು ಅಂತ ನಾನು ರೆಸ್ಪೆಕ್ಟ್ ಕೊಡದೆ ಮಾತಾಡಬೇಕಾಗತ್ತೆ, ಮೊದಲು ಇಲ್ಲಿಂದ ಹೊರಡಿ ಅಂತ ಹೇಳ್ತಿದ್ದಾರೆ. ನಂತರ ಬಿಲ್ ಪೇ ಮಾಡಬೇಕಾಗತ್ತೆ. ಬಿಲ್ಲನ್ನು ನೋಡಿ ಏನಪ್ಪ ಇದು 1200 ರೂಪಾಯಿ ಬಿಲ್ಲ, ಇಷ್ಟು ಇಡೀ ಈ ಒಂದು ನೂಡಲ್ಸ್ಗೆ ಇಷ್ಟು ದುಡ್ಡು ಕೊಡಬೇಕಾ, ಹಗಲು ದರೋಡೆ ಮಾಡ್ತಿದ್ದಾರೆ ಅಂತ ಕಿಚ್ಚಾಡ್ತಿದ್ದಾರೆ. ಈ ಕಡೆ ಇದರಿಂದ ಒಂದು ತಿಂಗಳಿಗೆ 1 ಕ್ವಿಂಟಾಲ್ ಅಕ್ಕಿ ಬರುತ್ತೆ, ದರ್ಶಿನಿ ಹೋಟೆಲಲ್ಲಿ 4 ಜನ 4 ಹೊತ್ತು ಹೋಗಿ ಊಟ ಮಾಡಿ ಬರ್ಬೋದು ಅಂತ ಹೇಳ್ತಿದ್ದಾರೆ ಕುಸುಮರು. ಹಾಗಾದರೆ ಇಲ್ಲಿಗೆ ಯಾಕ್ರಿ ಬಂದರೆ, ದುಡ್ಡು ಕೊಡೋ ಯೋಗ್ಯತೆ ಇಲ್ಲ, ಇಷ್ಟೆಲ್ಲ ಮಾತಾಡ್ತಿರಲ್ಲ, ಅಲ್ಲಿಗೆ ಹೋಗಬೇಕಿತ್ತು, ಮೊದಲು ಇಲ್ಲಿಂದ ದುಡ್ಡು ಕೊಟ್ಟು ಹೊರಡ್ತಾರೆ ಅಂತ ಹೇಳ್ತಾರೆ. ನಂತರ ಈ ಕಡೆ ಹಿತ ಕರ್ಕೊಂಡು ಹೋಗ್ತಾಳೆ. ದಯವಿಟ್ಟು ಮೇಡಮ್, ಈಗ ನೀವು ದುಡ್ಡು ಕೊಡ್ತಾ ಇದ್ರೆ ನನ್ನ ಕೆಲಸ ಹೋಗ್ಬಿಡುತ್ತೆ, ಪ್ರಾಬ್ಲಮ್ ಆಗಿಬಿಡುತ್ತೆ, ಪ್ಲೀಸ್ ಅವ್ರ ಪರವಾಗಿ ನಾನು ಕ್ಷಮೆ ಕೇಳ್ತೀನಿ ಅಂತ ಹೇಳ್ತಿದ್ರೆ, ನೀನು ವಿನಯವಾಗಿ ಮಾತಾಡ್ತಿದ್ಯಾ ಅನ್ನೋ ಕಾರಣಕ್ಕೆ ದುಡ್ಡು ಕೊಡ್ತಿದ್ದಾನೆ, ಇಲ್ಲ ಅಂದರೆ ಖಂಡಿತ ಆ ಮನುಷ್ಯ ಆಗಿದ್ರೆ ನಾನು ಕೊಡ್ತಾನೆ ಇರಲಿಲ್ಲ ಅಂತ ಹೇಳ್ತಾರೆ. ನಂತರ ಸರಿ ಆಯಿತು ಅಂತ ಹೇಳಿ ದುಡ್ಡು ಕೊಡ್ತಾರೆ. ನಿನ್ನ ಕ್ಷಮೆನ ನೀನೇ ಇಟ್ಕೋ ಅಂತ ಹೇಳ್ತಾರೆ. ಜೊತೆಗೆ ಮೊದಲು ಕಳಿಸ್ರಿ ಇವರನ್ನ ಅಂತ ಸೂಪರ್ವೈಸರ್ ಹೇಳ್ತಿದ್ರೆ ಈ ಕಡೆ ಕುಸುಮ ಅವರು ಹೋಗ್ತೀನಿ ಈಗ ಕೇಸ್ ಮಾಡಿ ಬರ್ತೀನಿ ಅಂತ ಅಲ್ಲಿಂದ ಹೊರಡ್ತಾರೆ. ಅವರು ಹೊರಡೋಕ್ಕೂ ಈ ಕಡೆ ಭಾಗ್ಯ ಬರೋಕ್ಕೂ ಒಂದೇ ಆಗುತ್ತೆ. ಏನಾಯಿತು ಸರ್ ಅಂತಂದರೆ, ಹೀಗೆ ಬಂದ್ಬಿಡ್ತಾರೆ ಒಬ್ಬೊಬ್ಬರು, ಬಿಲ್ ಕಟ್ಟೋಕ್ಕಾಗದೆ ಹಾಗೆ ಹೀಗೆ ಅಂತ ಜೋರು ಮಾಡ್ತಾರೆ. ನೀವೇನೋ ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ, ಅಡುಗೆ ಮನೇಲಿ ಎಲ್ಲ ಕೂಡ ಕರೆಕ್ಟ್ ಆಗಿದೆ ಅಲ್ವಾ, ಎಲ್ಲ ಕೂಡ ಸರಿಯಾಗಿ ಅಸಿಸ್ಟ್ ಮಾಡ್ತಿದ್ದಾರಲ್ವಾ ಅಂತ ಕೇಳ್ತಿದ್ದಾರೆ. ಹಾಂ ಸರ್, ಎಲ್ಲ ಕೂಡ ಸರಿಯಾಗಿದೆ ಅಂತ ಹೇಳ್ತಾರೆ. ಆ ನಂತರ ಈ ರೀತಿ ಎಲ್ಲ ಆಗ್ತಾ ಇರುತ್ತೆ, ನೀವು ಇದಕ್ಕೆ ತಲೆ ಕೆಡಿಸ್ಕೋಬೇಡಿ ಅಂತ ಸೂಪರ್ವೈಸರ್ ಹೋಗ್ತಾರೆ. ಪಾಪ ಇಲ್ಲಿರೋ ಬಿಲ್ ನೋಡಿ ತಲೆ ತಿರುಗಿರ್ಬೇಕು ಅನ್ಸುತ್ತೆ, ಪಾಪ ನಮ್ಮ ಥರನೇ ಅವ್ರಿಗೂ ಮನೆ ಕಷ್ಟ ಇರುತ್ತೆ ಅಂತ ಭಾಗ್ಯ ನೊಂದ್ಕೋತಾರೆ. ನಂತರ ಕುಸುಮ ಅವರು ಆಟೋದಲ್ಲಿ ಮನೆಗೆ ಬಂದಿದ್ದಾರೆ. ಮನೆಗೆ ಬರ್ತದಾಗೆ ತಾಂಡವ್, ನಿನ್ನ ಚಿನ್ನ ಬಂಗಾರದಂಥ ಕುಸುಮ ನಿಂಗೆ ಬಂಗಾರದಂಥ ಭಾಗ್ಯ ನಿನಗೆ ಮೋಸ ಮಾಡಿ ನಿನ್ನ ಮುದ್ದಿನ ಸೊಸೆ ಕಾಗೆ ಬಂಗಾರ ಎಲ್ಲಿ ಹೋಗಿದಾರೋ ಏನು ಅಂತ ಹೇಳಿದು. ನಂತರ ಇಲ್ಲಿ ಮನೆ ನೋಡ್ಕೋಬೇಕಾಗಿರೋದು, ಅಲ್ಲಿ ನಿಮಗೇನು ಕೆಲಸ ಇಲ್ಲ, ಕೆಲಸದಿಂದ ಹೊರಡಿ ಅಂತ ಓನರ್ ಹೇಳಿದ್ದು. ಎಲ್ಲವನ್ನ ಕೂಡ ನೆನಪು ಮಾಡಿಕೊಂಡು ಇಲ್ಲ ಏನು ಮಾಡಲಿ, ಕೆಲಸ ಕೂಡ ಹೋಯಿತು, ತಾಂಡವ್ ದುಡ್ಡು ಕೊಡಬೇಕು, ಯಾವುದೇ ಕಾರಣಕ್ಕೂ ನಾನು ನನ್ನ ಸೋಲನ್ನು ಒಪ್ಕೋಬಾರ್ದು ಅಂತ ಕುಸುಮ ಅನ್ಕೋತಿದ್ದಾರೆ. ನಂತರ ಹೋಟೆಲ್ನಲ್ಲಿ ಆ ಶೆಫ್ ಎಷ್ಟು ಚೆನ್ನಾಗಿ ನಾನು ಮಾಡಿದಾಗೆ ರುಚಿಯಾಗಿ ಹೇಗೆ ಮಾಡೋಕ್ಕೆ ಸಾಧ್ಯ, ಅಷ್ಟೇ ರುಚಿಯಾಗಿ ಮಾಡಿದಾರಲ್ಲ. 1200 ರೂಪಾಯಿ ಎಷ್ಟು ದುಡ್ಡೆಲ್ಲ ಮೋಸ ಮಾಡ್ತಾರೆ ಜನಕ್ಕೆ, ಎಷ್ಟು ದುಡ್ಡು ತಗೋತಾರೆ. ಅದರ ನಡುವೆ ಈ ಭಾಗ್ಯ ಎಲ್ಲೋದ್ಲು, ಮತ್ತೊಂದು ಕೆಲಸನ ತಗೊಳ್ಳೇಬೇಕು ಅಂತ ಅಂದ್ಕೊಂಡು ಒಳಗಡೆ ಬರ್ತದಾಗೆ ಮನೆಯವರೆಲ್ಲರೂ ಫುಲ್ ಖುಷಿಯಾಗಿದ್ದಾರೆ. Because ಭಾಗ್ಯ ಟಿವಿಲಿ ಬರ್ತಿದ್ದಾರೆ, BREAKING NEWS ಆಗಿದ್ದಾರೆ. ಎಲ್ಲರೂ ಕೂಡ ಇದೆಲ್ಲ ಹೇಗಾಯಿತು ಬೀಗ್ರೆ ಅಂತ ಸುನಂದ್ ಅವ್ರು ಹೇಳಿ ಎಲ್ಲರೂ ಕೂಡ ಚಪ್ಪಾಳೆ ಹೊಡಿತಿದ್ದಾರೆ. ಮಕ್ಕಳಂತೂ ತುಂಬ ಉತ್ಸಾಹದಿಂದ ಚಪ್ಪಾಳೆ ಬಡಿತಿದ್ದಾರೆ. ಏನಾಯಿತು ಏನು ಅಂತ ಕುಸುಮ ಅವ್ರು ಬಂದು ಕೇಳಿದ್ದಕ್ಕೆ ಅಲ್ಲಿ ನೋಡಲ್ಲಿ ನಮ್ಮ ಭಾಗ್ಯ ಟಿವಿಲಿ ಬರ್ತಿದ್ದಾಳೆ, 5 ಸ್ಟಾರ್ ಹೋಟೆಲ್ ದೊಡ್ಡ ಶೆಫ್ ಆಗಿದ್ದಾಳಂತೆ, ಫೇಮಸ್ ರಿವ್ಯೂವರ್ ಅವ್ಳು ಮಾಡಿರೋ ಅಡುಗೆನ ಹಾಡಿ ಹೋಗ್ಲಿದ್ದಾರೆ, ಅದಕ್ಕೆ ಟಿವಿಲಿ ಬರ್ತಿದ್ದಾರೆ ಅಂತ ಹಾಕಿದ್ದಾರೆ. ಅಲ್ಲಿ SSLC ಸಾಧನೆಯ ನಂತರ ವಯಸ್ಸಿನ ಮಿತಿ ಇಲ್ಲದೆ 5 ಸ್ಟಾರ್ ಹೋಟೆಲಲ್ಲಿ ಕೆಲಸ ಗಿಟ್ಟಿಸ್ಕೊಳ್ಳೋದಲ್ಲದೆ ಒಳ್ಳೆ ಕೈ ರುಚಿಯನ್ನು ಕೂಡ ಹೊಂದಿದ್ದಾರೆ ಅಂತ ಫೇಮಸ್ ಫುಡ್ ರಿವ್ಯೂವರ್ ಗೌರೀಶ್ ಅಕ್ಕಿಯವರು ಅವರ ಮ್ಯಾಗ್ಝಿನಲ್ಲಿ ಬರೆದುಕೊಂಡಿದ್ದಾರೆ. ತುಂಬಾ ಆ ಹೋಟೆಲ್ನ ರೆಕಮೆಂಡ್ ಮಾಡಿದ್ದಾರೆ, ಅಷ್ಟು ಕೈ ರುಚಿ ತುಂಬ ಚೆನ್ನಾಗಿದೆಯಂತೆ ಅಂತ ಹೇಳಿ ನ್ಯೂಸಲ್ಲಿ ಹೇಳ್ತಿದ್ದಾರೆ. ಇದನ್ನು ನೋಡುತ್ತೆ ಕುಸುಮ ಅವರು ಹಾಗೆ ತಾಂಡವ್ ಶಾಕ್ ಆಗ್ತಿದ್ದಾರೆ. ನಂತರ ಹೋಟೆಲಲ್ಲೂ ಕೂಡ ಇದು ಪ್ಲೇ ಆಗ್ತದೆ, ಅದು ನೋಡಿ ತುಂಬಾ ಖುಷಿ ಆಗ್ತದೆ. ಇದರಿಂದ ಭಾಗ್ಯಗೆ ಎಷ್ಟು ಬೆನಿಫಿಟ್ ಆಗುತ್ತೋ ಗೊತ್ತಿಲ್ಲ, ನಮ್ಮ ಹೋಟೆಲ್ಗಂತೂ ತುಂಬಾ ಬೆನಿಫಿಟ್ ಆಗುತ್ತೆ. ಇದನ್ನು ರಿವ್ಯೂ ಕೊಟ್ಟಿರುವುದು ಅಂತಿಂತವರ ಗೌರೀಶ್ ಅಕ್ಕಿ ಸರ್. ಅವ್ರು ರಿವ್ಯೂ ಕೊಟ್ಟರೆ ಖಂಡಿತ ಒಳ್ಳೆಯ ರಿವ್ಯೂನೇ ಸಿಗುತ್ತೆ, ಜೊತೆಗೆ ಜನಗಳು ಕೂಡ ಅದನ್ನು ನಂಬಿ ನಮ್ಮ ಹೋಟೆಲ್ಗೆ ಬರ್ತಾರೆ ಅಂತ ಹೇಳ್ತಿದ್ದಾರೆ ಕೊಲೀಗ್ಸ್ ಕೂಡ. ನಂತರ ಹಿತ ಈ ವಿಷಯನ ಭಾಗ್ಯಗೆ ಹೇಳಿ ಬರ್ತೀನಿ ಅಂತ ಹೋಗ್ತಿದ್ದಾರೆ. ನಂತರ ಈ ಕಡೆ ಭಾಗ್ಯ ಹತ್ರ ಬಂದತ್ತೆ ಹಿತ ಅವರಂತೂ ಇಲ್ಲಿ ಭಾಗ್ಯ ಅಂತ ಹೇಳಿ ಬನ್ನಿ ಇಲ್ಲಿ ಅಂತ ಹೇಳಿ ಕರ್ಕೊಂಡು ಹೋಗ್ತಿದ್ದಾರೆ, ಹಗ್ ಮಾಡ್ತಾರೆ. ನೀವು ಟ್ರೂಲಿ ಇನ್ಸ್ಪಿರೇಷನ್ ಅನ್ನೇ ಹೇಳ್ತಿದ್ದೆ ಅಲ್ವಾ ಅಂದಾಗ ಯಾಕೆ ಏನಾಯಿತು ಅಂತ ಕೇಳ್ತಿದ್ದಾರೆ. ಬನ್ನಿ ಇಲ್ಲಿ ಅಂತ ಕರ್ಕೊಂಡು ಬಂದು ಟಿವಿಲಿ ತೋರಿಸ್ತಾರೆ. ಟಿವಿಲಿ ನೋಡಿದ್ದೆ ಭಾಗ್ಯಗೆ ಆತಂಕ ಆಗ್ತದೆ, ಓ ಮೈ ಗಾಡ್, ಟಿವಿಲಿ ಬಂದ್ಬಿಡ್ತಾ, ಮನೆಯವ್ರು ನೋಡಿದ್ರೆ ಮುಗೀತು ನನ್ನ ಕತೆ, ಕೆಲಸಕ್ಕೂ ಕೂಡ ಕುಂತು ಬಂತು ಅಂತ. ಖಂಡಿತ ಈ ವಿಷಯ ಗೊತ್ತಾದರೆ ಅತ್ತೆ ಖಂಡಿತ ಸುಮ್ಮನೆ ಇರುವುದಿಲ್ಲ, ಟಿವಿಲಿ ಬಂತು ಅಂದರೆ ಮನೆಯವರು ನೋಡಿದ್ರೆ ಏನು ಮಾಡೋದು ಅಂತ. ಬಟ್ ಆಲ್ರೆಡಿ ಮನೆಯವರು ನೋಡಿದ್ದಾಗಿದೆ. ಈ ಕಡೆ ತಾಂಡವಂತೂ ನಮ್ಮ ಮನೆ ಮರ್ಯಾದೆನ ತೆಗಿತಿದ್ದಾಳೆ, ನೋಡಿದ್ಯಮ್ಮ ನಿನ್ನ ಬಂಗಾರದಂತ ಸುಸ್ಸ ಸುಳ್ಳು ಹೇಳಿ ಭಜನೆ ಮಾಡ್ತೀನಿ ಅಂತ ಎಲ್ಲಿ ಹೋಗಿದ್ದಾಳೆ ಅಂತ ತಾಂಡವ್ ಹೇಳ್ತಿದ್ರೆ ಎಂಥ ಸರ್ಪ್ರೈಸ್ ಕೊಟ್ಟಿದ್ದಾಳೆ ಅಂತ ಹೇಳ್ತಿದ್ರೆ, ಹೌದು ನನ್ನ ಸೊಸೆ ಸರ್ಪ್ರೈಸ್ ಕೊಟ್ಟಿದ್ದಾಳೆ, ಆದರೆ ಒಳ್ಳೆ ಸರ್ಪ್ರೈಸೇ ಕೊಟ್ಟಿದ್ದಾಳೆ, ನನ್ನ ಭಾಗ್ಯ ಕೈಲಿ ಆಗೋದಿಲ್ಲ ಹಾಗೆ ಹೀಗೆ ಅಂತ ಆಡ್ಕೋತಿದ್ಯಲ್ಲ, ಆದರೆ ನೋಡಿದ್ಯಾ ಇವತ್ತು ನಮ್ಮ ಭಾಗ್ಯ ಎಂಥ ಸ್ಥಾನಕ್ಕೆ ಹೋಗಿದ್ದಾಳೆ ಅಂತ ಹೇಳ್ತಿದ್ದಾರೆ ಅಪ್ಪ ಕೂಡ. ನಂತರ ಈ ಕಡೆ ಮಗಳು ಕೂಡ 5 ಸ್ಟಾರ್ ಹೋಟೆಲಲ್ಲಿ ಶೆಫ್ ಆಗೋದಂದ್ರೆ ಏನು ಸಾಮಾನ್ಯನ ಅಂತ ಹೇಳಿ ಡ್ಯಾನ್ಸ್ ಮಾಡ್ತಾ ಇದ್ರೆ ಮಕ್ಕಳೆಲ್ಲ ಈ ಕಡೆ ತಾಂಡವ್ ಮಾಡ್ತಿದ್ದಾರೆ, ರೇಗ್ತಿದ್ದಾರೆ. ನಂತರ ನೋಡ್ತೀಯಮ್ಮ ಏನು ಮಾಡ್ತೀಯ ಈಗ ಅಂತ ರೇಗಿಸ್ತಾ ಇದ್ರೆ ಈ ಕಡೆ ಕುಸುಮ ಅವ್ರಿಗೆ ಗೊತ್ತಾಗ್ಬಿಡುತ್ತೆ, ಅಲ್ಲಿ ಕೈ ರುಚಿ ಇದೆ ಅಂದರೆ ಖಂಡಿತವಾಗ್ಲೂ ಇದು ಭಾಗ್ಯ ಕೈ ರುಚಿನೇ, ಹಾಗಿದ್ರೆ ಭಾಗ್ಯ ಕೆಲಸ ಮಾಡ್ತಿರೋದು ಅಲ್ಲೇ ಅಂತ ಅವ್ರಿಗೆ ಗೊತ್ತಾಗಿ ಬಿಡುತ್ತೆ. ಹಾಗಾಗಿ ಏನು ಹೇಳ್ತೀಯ ಕುಸುಮ, ನಾವು ಹೇಳ್ತಿರೋದು ನಿಜ ತಾನೇ, ನಮ್ಮ ಸೊಸೆ ಎಂಥ ಸಾಧನೆ ಮಾಡಿದಾರಲ್ವ ಅಂತ ಅವ್ರು ಹೇಳ್ತಾ ಈ ಕಡೆ ಸುನಂದ್ ಅವ್ರು ಕೂಡ ನೀವು ಯಾವಾಗಲೂ ಅವ್ರ ಕಾಲ ಮೇಲೆ ನಿಂತ್ಕೋಬೇಕು ಅಂತಿದ್ರಲ್ಲ, ನೋಡ್ತೀಯಾ ಬಿಕ್ತಿಯಮ್ಮ ಅಂತ ಸುನಂದ್ ಅವ್ರು ಹೇಳ್ತಿದ್ರೆ ಏನೋ ಮಾತಾಡ್ತೆ ಫುಲ್ ರಗಡ್ ಆಗಿ ರೆಬಲ್ ಆಗಿ ಬ್ಯಾಗ್ ತೊಗೊಂಡು ವಾಪಸ್ ಮನೆಯಿಂದ ಹೋಗ್ತಾ ಇದ್ರೆ ಈ ಕಡೆ ತಾಂಡವ್ಗೆ ಗೊತ್ತಾಗ್ಬಿಡತ್ತೆ ಭಾಗ್ಯ ಗ್ರಹಚಾರ ಬಿಡ್ಸೋಕೆ ಹೋಗ್ತಿದ್ದಾರೆ ಕುಸುಮ ಅಂತ ಫುಲ್ ಖುಷಿ ಆಗ್ಬಿಟ್ಟಿದ್ದಾರೆ. ಹಾಗಿದ್ರೆ ತಾಂಡವ್ ಅನ್ಕೊಳಾಗತ್ತಾ ಅಥವಾ ಹೋಗಿ ಅಪ್ರಿಷಿಯೇಟ್ ಮಾಡ್ತಾರೆ ಕುಸುಮ ಅವರು? ಭಾಗ್ಯ ಶಾಕ್ ಆಗಿದ್ದಾಳೆ, ಬಟ್ ಭಾಗ್ಯ ಅನ್ಕೊಂಡಿರೋದೇ ಒಂದು ಆಗೋದೇ ಒಂದಾಗ್ಬಿಡುತ್ತೆ. ಕುಸುಮ ಅವರು ತಮ್ಮ ಸೊಸೆಯನ್ನ ಹಾಡಿ ಹೋಗ್ಲತ್ತಾರೆ. ಎಲ್ಲ ರೀತಿಯ ಬೆಕ್ ಟ್ವಿಸ್ಟ್ ನಡೆಯತ್ತ, ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವೀಡಿಯೋಗೆ ವೇಟ್.